ನಮಸ್ತೆ, welcome back to my YouTube channel ಅಲೆದಾಡುವ ಪುಟಗಳು. ನಾನಿವತ್ತು ಎರಡು ಮಕ್ಕಳ ಪುಸ್ತಕದ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು ಅಮರ ಚಿತ್ರ ಕಥಾ ಅವರ ಪುಸ್ತಕಗಳ ಭಾಗ ಎರಡು. ಯಾವುದಪ್ಪ ಪುಸ್ತಕ ಅಂತ ಹೇಳಿದ್ರೆ, ಒಂದು ತೆನಾಲಿರಾಮ, ದಕ್ಷಿಣ ಭಾರತದ ಬೀರ್ಬಲ್ ಅಂತಲೇ ಹೆಸರಾಗಿರೋದು. ಇನ್ನೊಂದು ಕಾಳಿದಾಸ, ಮಹಾಕವಿ ಕಾಳಿದಾಸ ಮತ್ತು ನಾಟಕಕಾರನ ಕತೆ ಹೊಂದಿರುವ ಈ ಎರಡು ಪುಸ್ತಕಗಳ ಪರಿಚಯ ಇವತ್ತು ನಾನು ಈ ವಿಡಿಯೋದಲ್ಲಿ ಮಾಡಿಕೊಡ್ತಾ ಇದ್ದೀನಿ. ಮೊದಲಿಗೆ ಕಾಳಿದಾಸ ಪುಸ್ತಕ. ಇದರ ಬೆಲೆ ಬಂದು ಎಪ್ಪತ್ತು ರೂಪಾಯಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ಅಮರ ಚಿತ್ರ ಕಥಾ ಅವ್ರದ್ದು ಯಾಕೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಚಿತ್ರದ ವಿವರಣೆ ಚೆನ್ನಾಗಿರುತ್ತೆ. ಪುಸ್ತಕಗಳ ಜೊತೆಗೆ ವಿವರಣೆ ಜೊತೆಗೆ ಚಿತ್ರ ವಿವರಣೆಗಳು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಐಡೆಂಟಿಫೈ ಮಾಡಲಿಕ್ಕೆ, ನೋಡಲಿಕ್ಕೆ, ಓದೋಕ್ಕೆ ಇಂಟ್ರೆಸ್ಟ್ ತುಂಬ ಬರುತ್ತೆ ಇಂಥ ಪುಸ್ತಕಗಳಿಂದ. ಹಾಗಾಗಿ ನಂಗೆ ಇದು ತುಂಬ ಇಷ್ಟ ಆಗುತ್ತೆ. ನನ್ನ ಮಗಂಗೆ ಚಿತ್ರ ತೋರಿಸ್ತಾ ತೋರಿಸ್ತಾ ಅವನಿಗೆ ಒಂದು ಇಮ್ಯಾಜಿನೇಷನ್ ಫಾರ್ಮ್ ಆಗ್ತಾ ಹೋಗುತ್ತೆ. ಆಗ ಕತೆ ಹೇಳಲಿಕ್ಕೂ ಈಸಿ ಆಗುತ್ತೆ, ಅವ್ರಿಗೆ ಇಂಟ್ರೆಸ್ಟ್ ಬರುತ್ತೆ ಅನ್ನೋ ಕಾರಣಕ್ಕೆ ನಂಗೆ ಈ ಚಿತ್ರಗಳಿಷ್ಟ. ಕಾಳಿದಾಸ ಆಲ್ಮೋಸ್ಟ್ ನಾವೆಲ್ಲ ದೊಡ್ಡವ್ರ ಮೂವಿ ನೋಡಿರೋದ್ರಿಂದ ಒಂದು ಐಡಿಯಾ ಇರುತ್ತೆ. ಮೂವಿಗೂ ಇದಕ್ಕೂ ಸ್ವಲ್ಪ ರಿಲೇಟೆಡ್ ಇದೆ, ಬಟ್ ಸ್ವಲ್ಪ ಡಿಫ್ರೆನ್ಸ್ ಕೂಡ ಇದೆ. ಅಲ್ಲಿ ಅವ್ರ ತಂದೆ ತಾಯಿ ಪ್ರಸ್ತಾವನೆ ಆಗಿರೋದಿಲ್ಲ, ಮತ್ತು ರಾಣಿ ಮದುವೆ ಅದೆಲ್ಲ ಸ್ವಲ್ಪ ಸೇಮ್ ಬರುತ್ತೆ. ಆದರೆ ಅಲ್ಲಿ ಮಂತ್ರಿ ಮೋಸ ಮಾಡ್ತಾರೆ, ಬಟ್ ಇಲ್ಲಿ ಮದುವೆಗೆ ಅಂತಲೇ ಒಂದು ಹುಡುಗ ಏನು ಹುಡುಕಿರ್ತಾನಲ್ಲ, ಆ ಹುಡುಗ ಆ ರಾಣಿಗೆ ಮೋಸ ಮಾಡಿ ಕಾಳಿದಾಸನ ಜೊತೆ ಮದುವೆ ಆಗುತ್ತೆ ಅನ್ನೋದಿದೆ. ಇವನಿಗೆ ಕಾಳಿದಾಸ ಅಂತ ಯಾಕೆ ಬರುತ್ತೆ ಅನ್ನೋದು ಸೇಮ್, ಇವ್ನು ಕಾಳಿ ಪೂಜೆ ಮಾಡ್ತಿರ್ತಾನೆ, ಅದಕ್ಕೆ ಕಾಳಿದಾಸ ಅಂತ ಒಂದು ನೇಮ್ ಬರುತ್ತೆ ಅನ್ನೋದು ಕೂಡ ಇದ್ರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಇದರ ಇದರಲ್ಲಿ ಮೊದಲನೇ ಅವ್ರು ಬರೆದ ಮೊದಲನೇ ನಾಟಕ ಮಾಲವಿಕಾಗ್ನಿ ಮಿತ್ರ, ಇದು ಕೂಡ ಇದರಲ್ಲಿ ಮೆನ್ಷನ್ ಆಗಿದೆ. ಆಮೇಲೆ ಅದನ್ನ ಚಿತ್ರದಕ್ಕೆ ಇದಕ್ಕೂ ಕಂಪೇರ್ ಮಾಡಿದ್ರೆ ಚಿತ್ರದಲ್ಲಿ ದಾರಾ ನಗರದಲ್ಲಿ ಮಾತ್ರ ಮೆನ್ಷನ್ ಮಾಡಿರ್ತಾರೆ. ಬಟ್ ಇವ್ರು ಸಾವಾಗೋದು ದಾರಾ ನಗರದ ಬಿಟ್ಟು ದಾರಾ ನಗರದ ರಾಜ ಏನಿದ್ದಾನೆ ಭೋಜರಾಜ, ಅವನ ಜೊತೆಗೆ ಸ್ವಲ್ಪ ಜಗಳ ಆದಾಗ ಅಲ್ಲಿ ಬಿಟ್ಟು ಅವನು ಲಂಕೆಗೆ ಬರ್ತಾನೆ. ಲಂಕೆಯಲ್ಲಿ ಇವ್ನು ಸಾವಾಗತ್ತೆ ಅನ್ನೋದನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಒಟ್ಟಾರೆ ಮಕ್ಕಳಿಗೆ ಅಚ್ಚುಕಟ್ಟಾದ ಪುಸ್ತಕ. ಒಂದು ಸ್ಟೋರಿ ಹೇಳ್ಕೊತಾ, ಚಿತ್ರ ಹೋಗ್ತಾ, ಚಿತ್ರ ತೋರಿಸ್ತಾ ಅವ್ರಿಗೆ ಒಂದು ಇಮ್ಯಾಜಿನೇಷನ್ ಫಾರ್ಮ್ ಮಾಡ್ತಾ ಹೇಳ್ಬೋದು. ಚೆನ್ನಾಗಿದೆ ಈ ಪುಸ್ತಕ. ನಾನು ಅದನ್ನ ಒಂದು ಗಂಟೆಲೆ ಓದಿ ಮುಗಿಸಿರೋ ಅಂಥದ್ದು. ಬಟ್ ಮಕ್ಕಳಿಗಾದರೆ ದಿನಕ್ಕೆ ಇಷ್ಟು ಪೋರ್ಷನ್ಸ್ ಅಂತ ಕೂರಿಸಿ ತೋರಿಸಿ ಹೇಳ್ಕೊಡೋಕ್ಕೆ ತುಂಬ ಈಸಿ ಇದೆ. ಇನ್ನು ಎರಡನೇ ಪುಸ್ತಕ ತೆನಾಲಿರಾಮ. ತೆನಾಲಿರಾಮನ ಕತೆಗಳು ಯಾರಿಗೆ ಗೊತ್ತಿಲ್ಲ ಹೇಳಿ? ಬಟ್ ತೆನಾಲಿರಾಮ ವಿಕಟಕವಿ ಆದ್ಮೇಲಿನ ಕತೆ ಎಲ್ರಿಗೂ ಗೊತ್ತಿರುತ್ತೆ. ಬಟ್ ವಿಕಟಕವಿ ಆಗಕ್ಕಿಂತ ಮುಂಚೆ ಏನಾಗಿದ್ದ, ಅವನು ಹೇಗೆ ರಾಜನ ಆಸ್ಥಾನ ಸೇರ್ಕೊಂಡ, ಅವನಿಗೆ ಹೇಗೆ ವಿಕಟಕವಿ ಅನ್ನೋ ಹೆಸರು ಬಂತು ಅನ್ನೋದನ್ನ ನಾವು ಈ ಕತೆಲಿ ನೋಡ್ಬೋದು. ಇದು ಕೂಡ ಅಷ್ಟೇ, ಒಂದೊಂದೇ ಚಿತ್ರಗಳು ಕೊಟ್ಟು ಕತೆ ಬರಿತಾ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿರೋದ್ರಿಂದ ಇಂಟ್ರೆಸ್ಟ್ ಬರ್ತಾ ಹೋಗುತ್ತೆ.
ಬೇಸಿಕಲಿ ತೆನಾಲಿ ರಾಮ ಒಬ್ಬ ಹಳ್ಳಿಲಿರ್ತಾನೆ, ತುಂಬ ಸೋಮಾರಿಯಾಗಿರೋ ಮನುಷ್ಯ. ಅವನಿಗೆ ಏನು ಮಾಡೋದಕ್ಕೂ ಸೋಮಾರಿತನ ಅಡ್ಡ ಬರ್ತಿರುತ್ತೆ, ಎಲ್ಲದೂ ಈಸಿಯಾಗಿ ಸಿಗಲಿ ಅನ್ನೋ ಮನೋಭಾವನೆ ಇರುತ್ತೆ. ಅಂಥವನಿಗೆ ಇಲ್ಲ, ನಾನು ರಾಜನ ಆಸ್ಥಾನಕ್ಕೆ ಹೋಗಲೇಬೇಕು, ವಿಕಟಕವಿ ಆಗಲೇಬೇಕು ಅಂತ ಹೇಳಿ ಒಂದು ದಾರಿ ಹುಡ್ಕೋತಾನೆ. ಅದು ಯಾವ ದಾರಿ, ತುಂಬ ಮಜವಾಗಿದೆ ಆ ದಾರಿ. ಅದನ್ನು ಪುಸ್ತಕ ಓದಿನೇ ನೀವು ತಿಳ್ಕೊಳ್ಬೇಕು, ನಾನು ಇಲ್ಲಿ ಅದನ್ನು ರಿವೀಲ್ ಮಾಡಲ್ಲ. ನೋಡಿ, ಓದಿ ತಿಳ್ಕೊಳ್ಳಿ ಹೇಗಿದೆ ಅಂತ. ಅದು ಬಿಟ್ಟರೆ ಮಕ್ಳಿಗೆ ಒಳ್ಳೆ ಕತೆನ ಹೇಳ್ಬೋದು. ಯಾಕಂದರೆ ವಿಕಟಕವಿ ಅಂತ ಕತೆನೇ ಜೋಕ್ಸ್ ಇರುತ್ತೆ ಅಂತ ಗೊತ್ತು. ಅದರಲ್ಲೇ ಒಂದು ಎರಡು ಕತೆಗಳನ್ನ ಇದರಲ್ಲಿ ಸೆಲೆಕ್ಟ್ ಮಾಡಿ ಅವನು ಹೇಗೆ ವಿಕಟಕವಿ ಆದ ಅನ್ನೋದ್ರ ಜೊತೆಗೆ ಆ ಎರಡು ಕತೆನ ಕೂಡ ಇದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ನನ್ನ ಮಕ್ಕಳಿಗೆ ಮಾತ್ರ ಹೇಳಿ ಮಾಡಿಸಿರುವಂಥ ಪುಸ್ತಕ. ಅವರಿಗೆ ಪುಸ್ತಕದ ಬಗ್ಗೆ ಇಂಟ್ರೆಸ್ಟ್ ಬರಬೇಕು ಅಂತ ಹೇಳಿದ್ರೆ ಇಂಥ ಪುಸ್ತಕಗಳನ್ನ ಕೊಟ್ಟು ಅವ್ರಿಗೆ ನಾವು ಓದೋದನ್ನ ರೂಢಿ ಮಾಡ್ಬೋದು. ಮತ್ತೆ ಮುಂದೆ ಇನ್ನೆರಡು ಅಮರ ಚಿತ್ರ ಕಥಾ ಪುಸ್ತಕಗಳ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋಸ್ನ ನೋಡ್ತಾ ಇರಿ. ಬೇರೆ ಪುಸ್ತಕಗಳ ಬಗ್ಗೆ ನಿಮಗೆ ವಿವರಣೆ ಬೇಕು, ಆ ಪುಸ್ತಕದ ರಿವ್ಯೂ ಬೇಕಂತ ಹೇಳಿದ್ರೆ ಆ ಪುಸ್ತಕದ ಹೆಸರನ್ನ ಕಮೆಂಟ್ ಮಾಡಿ, ನಾನು ಓದಿ ಹೇಗಿದೆ ಅಂತ ಹೇಳ್ತೀನಿ. Thank you.